ಜೈ ಶ್ರೀರಾಮ್, ಜೈ ಸೇವಾಲಾಲ್. Seventy five day hard challenge ಇವತ್ತು ನಂದು ಇಪ್ಪತ್ತೈದನೇ ದಿನ. ಕಾಪಿ ಕುಡ್ಕೊಂಡು ಸೀದಾ ಇವತ್ತು ನಾನು ಜಿಮ್ ಬಂದಿತ್ತು. ದಸರಾ ಸಲುವಾಗಿ ಜಿಮ್ ಇವತ್ತು ರಜಾ. ಅದಕ್ಕೆ ಬೀಚಿಗೆ ಬಂದೆ. ಇದು ವಾಗಾತೂರ್ ಬೀಚ್ ನೋಡ್ರಿ. ಬೀಚಿಗೆ ಬಂದ ವಾರ್ಮ್ ಅಪ್ ಮಾಡ್ಕೊಂಡೆ. ವಾರ್ಮ್ ಅಪ್ ಆದ್ಮ್ಯಾಗ ಸೀದಾ ನಾನು ಡಿಪ್ಸ್ ಮಾಡ್ಕೊಂಡೆ. ಡಿಪ್ಸ್, ಇನ್ಕ್ಲೈನ್ ಡಿಪ್ಸ್ ಎಲ್ಲ ಎಲ್ಲಾ ತರ ಡಿಪ್ಸ್ ಮಾಡ್ಕೊಂಡು ಸ್ವಲ್ಪ ಪೋಸ್ ಕೊಟ್ಟೆ. ಇವತ್ತಿನ ಕಂಡೀಷನ್ ಇದು ಹಿಂಗೈತ್ ನೋಡ್ರಿ. ಆದ್ಮೇಲೆ ನಾನು ಮತ್ತೆ ಸ್ಟಂಟ್ ಪ್ರಾಕ್ಟೀಸ್ ಮಾಡಿದ್ದೆ. ಸ್ವಲ್ಪ ಸ್ವಲ್ಪ ಹೊತ್ತು ಸ್ಟಂಟ್ ಪ್ರಾಕ್ಟೀಸ್ ಮಾಡ್ಕೊಂಡು ಮತ್ತು ಸೀದಾ ಸ್ವಲ್ಪ ಸ್ವಿಮ್ಮಿಂಗ್ ಮಾಡ್ಕೊಂಡು ಮನೆಗೆ. ಸ್ವಿಮ್ಮಿಂಗ್ ಮಾಡ್ಕೊಂಡು ಮನೆಗೆ ಹೋಗಿ ನೆನೆಸಿದ ಕಾಳು, ಮೂರು ತತ್ತಿ ಮತ್ತು ಜ್ಯೂಸ್ ಕುಡ್ಕೊಂಡು, ಇವತ್ತು ಸ್ವೀಟ್ ಮಾಡಿದ್ರು ನಮ್ಮವ್ವ, ಚಜ್ಕ. ಚಜ್ಕ ತಿಂದು ಮತ್ತು ಆರು ಗಂಟೆಗೆ ರನ್ನಿಂಗ್. ಆರು ಗಂಟೆಗೆ ರನ್ನಿಂಗ್ ಮುಗಿಸ್ಕೊಂಡು ಮತ್ತು ಹೊಟ್ಟಿಗೆ ಎಕ್ಸಸೈಸ್. ಹೊಟ್ಟಿಗೆ ಎಕ್ಸಸೈಸ್ ಎಲ್ಲ ನೀಟಾಗಿ ಮುಗಿಸ್ಕೊಂಡು ಪ್ಲ್ಯಾಂಕ್ ಎಲ್ಲ ಮಾಡ್ಕೊಂಡೆ ಹೊಟ್ಟಿಗೆ ಎಕ್ಸಸೈಸ್. ಜೈ ಸೇವಾಲಾಲ್, ಜೈ ಕರ್ನಾಟಕ.